ನಮಸ್ಕಾರ, ಭಾರತದ ಅದ್ಭುತ ದೇವಾಲಯಗಳು ಸರಣಿಗೆ ಸ್ವಾಗತ. ಇಂದು ನಾವು ಅನ್ವೇಷಿಸಲಿರುವುದು ಹಂಪೆಯ ವಿಜಯ ವಿಠ್ಠಲ ದೇವಾಲಯ, ವಿಜಯನಗರ ಸಾಮ್ರಾಜ್ಯದ ಕಲಾ ಮತ್ತು ವಾಸ್ತುಶಿಲ್ಪದ ಅದ್ಭುತ ನಿದರ್ಶನ. ಈ ದೇವಾಲಯವು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಮತ್ತು ಭಾರತೀಯ ಇತಿಹಾಸದ ಒಂದು ಸಾಧನೆ. ಕಲ್ಲಿನ ರಥ, ಸಂಗೀತದ ಕಂಬಗಳು, ಅಪಾರವಾದ ಕೆತ್ತನೆಗಳು. ಈ ದೇವಾಲಯ ನಿಮ್ಮ ಮನಸ್ಸನ್ನು ಅದ್ಭುತಗೊಳಿಸುತ್ತದೆ. ಹಾಗಾದರೆ ಇದರ ಇತಿಹಾಸ, ರಹಸ್ಯಗಳು ಮತ್ತು ವಾಸ್ತುಶಿಲ್ಪದ ರಹಸ್ಯಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಕಲ್ಲಿನ ರಥ ಹಂಪಿಯ ಸಂಕೇತ. ಇದು ಹಂಪೆಯ ಪ್ರಸಿದ್ಧ ಕಲ್ಲಿನ ರಥ. ಇದು ಕೇವಲ ಒಂದು ಶಿಲ್ಪವಲ್ಲ, ಭಾರತದ 50 ರೂಪಾಯಿ ನೋಟಿನ ಮೇಲೂ ಇದರ ಚಿತ್ರವಿದೆ. ಇದು ಮೂಲತಃ ವಿಠ್ಠಲನಿಗಲ್ಲ, ಗರುಡನಿಗೆ, ವಿಷ್ಣುವಿನ ವಾಹನ, ಅರ್ಪಿತವಾಗಿತ್ತು. ಚಕ್ರಗಳು ತಿರುಗುತ್ತಿದ್ದವು, ಆದರೆ ಈಗ ಅವುಗಳನ್ನು ಸ್ಥಿರವಾಗಿಡಲಾಗಿದೆ. ವಿಜಯ ವಿಠ್ಠಲ ದೇವಾಲಯವನ್ನು 15ನೇ ಶತಮಾನದಲ್ಲಿ ದೇವರಾಯ II ನಿರ್ಮಿಸಿದರು, ಆದರೆ ಕೃಷ್ಣದೇವರಾಯ ಅದನ್ನು ವಿಸ್ತರಿಸಿದರು. ಈ ದೇವಾಲಯವು ವಿಷ್ಣುವಿನ ಅವತಾರವಾದ ವಿಠ್ಠಲನಿಗೆ ಅರ್ಪಿತವಾಗಿದೆ. ಇದು ವಿಜಯನಗರದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕೇಂದ್ರವಾಗಿತ್ತು. ಆದರೆ 1565ರ ತಾಳಿಕೋಟೆ ಯುದ್ಧದ ನಂತರ ಹಂಪೆ ನಾಶವಾಯಿತು ಮತ್ತು ದೇವಾಲಯವು ಉಪೇಕ್ಷಿತವಾಯಿತು. ಸಂಗೀತದ ಕಂಬಗಳು, ಪ್ರಾಚೀನ ಶಾಸ್ತ್ರೀಯ ತಂತ್ರಜ್ಞಾನ. ಈ 56 ಕಂಬಗಳು ರಂಗಮಂಟಪದಲ್ಲಿ ಇವೆ. ಇವುಗಳನ್ನು ಬಾರಿಸಿದಾಗ ಸಿತಾರ್, ಮೃದಂಗ, ಘಂಟೆ ಇತ್ಯಾದಿ ವಾದ್ಯಗಳ ಸ್ವರಗಳು ಹೊರಬರುತ್ತವೆ.
ಮಹಾಮಂಟಪ ಮತ್ತು ಅದ್ಭುತ ಶಿಲ್ಪಗಳು. ಈ ದೇವಾಲಯದ ಪ್ರತಿ ಕಲ್ಲಿನಲ್ಲಿ ಒಂದು ಕಥೆಯಿದೆ. ನರ್ತಕಿಯರು, ಯುದ್ಧ ದೃಶ್ಯಗಳು, ಪೋರ್ಚುಗೀಸ್ ವ್ಯಾಪಾರಿಗಳ ಚಿತ್ರಗಳು ಕೂಡ ಇವೆ. ಇದು ಹಂಪೆ ಜಗತ್ತಿನ ವ್ಯಾಪಾರ ಕೇಂದ್ರವಾಗಿತ್ತು ಎಂಬುದಕ್ಕೆ ಸಾಕ್ಷಿ. ವಿಜಯ ವಿಠ್ಠಲ ದೇವಾಲಯದ ರಹಸ್ಯ. ಗರ್ಭಗುಡಿಯ ಸುತ್ತ ಹರಿಯುವ ನೀರಿನಲ್ಲಿ ಬೆಳಕು ಪ್ರತಿಬಿಂಬಿಸುವ ವೈಜ್ಞಾನಿಕ ಆಲೋಚನೆ. ಇದರಲ್ಲಿ ಇನ್ನೊಂದು ಅಚ್ಚರಿ ಎಂದರೆ, ಈ ಕಾಲುವೆಯ ನೀರಿನ ಮೇಲೆ ಬಿದ್ದ ಬೆಳಕು, ಅದು ಸೂರ್ಯನಿರಲಿ, ಇಲ್ಲವೇ ತೈಲದೀಪದಿರಲಿ, ಅದನ್ನು ಪಕ್ಕದ ಶಿಲಾಗೋಡೆಗಳ ಮೇಲೆ ಪ್ರತಿಬಿಂಬಿಸುತ್ತೆ. ಇದೇನೂ ದೊಡ್ಡ ಲೈಟಿಂಗ್ ವ್ಯವಸ್ಥೆ ಇಲ್ಲದ ಕಾಲದಲ್ಲಿನ ಪ್ರಾಕೃತಿಕ ರಿಫ್ಲೆಕ್ಷನ್ ಲೈಟಿಂಗ್ ಸಿಸ್ಟಮ್ ಎಂದೇ ಹೇಳಬಹುದು. ಈಗ ಕೆಲವು ಅಸ್ಪಷ್ಟವಾದ ರಹಸ್ಯಗಳನ್ನು ನೋಡೋಣ. ನೆಲದಡಿಯ ಸುರಂಗ. ದೇವಾಲಯದ ಕೆಳಗೆ ರಾಜಭವನಕ್ಕೆ ಹೋಗುವ ಸುರಂಗ ಇದೆ, ಆದರೆ ಅದನ್ನು ಮುಚ್ಚಲಾಗಿದೆ. ವಿಠ್ಠಲನ ಮೂರ್ತಿ ಕಾಣೆಯಾಗಿದೆ. ಮೂಲ ವಿಗ್ರಹ ಎಲ್ಲಿದೆ? ನಾಶವಾಯಿತೋ ಅಥವಾ ಮರೆಮಾಡಲ್ಪಟ್ಟಿತೋ? ಅತ್ಯಾಧುನಿಕ ನಿರ್ಮಾಣ ತಂತ್ರಗಳು, ಆಧುನಿಕ ಉಪಕರಣಗಳಿಲ್ಲದೆ ಹೇಗೆ ಇಷ್ಟು ನಿಖರವಾದ ಕೆತ್ತನೆ ಮಾಡಿದರು? ಹಂಪೆಗೆ ಭೇಟಿ ನೀಡಲು ಯೋಚಿಸುತ್ತಿದ್ದೀರಾ? ಇದು ಮುಖ್ಯ ಮಾಹಿತಿ. ಹಂಪಿಗೆ ಹೋಗಲು ಹತ್ತಿರದ ರೈಲು ನಿಲ್ದಾಣ ಹೊಸ್ಪೆಟ್ ಜಂಕ್ಷನ್, 13 ಕಿಲೋಮೀಟರ್. ಹತ್ತಿರದ ವಿಮಾನ ನಿಲ್ದಾಣ ಹುಬ್ಬಳ್ಳಿ, 166 ಕಿಲೋಮೀಟರು. ಬೆಂಗಳೂರಿನಿಂದ ಸುಮಾರು 340 ಕಿ.ಮೀ. ದೂರ. ಕಾರು, ಬಸ್ ಮೂಲಕ ಸುಲಭವಾಗಿ ಹೋಗಬಹುದು. ಪ್ರವೇಶ ಶುಲ್ಕ ಭಾರತೀಯರಿಗೆ 40, ವಿದೇಶಿಯರಿಗೆ 600.
ವಿಜಯ ವಿಠ್ಠಲ ದೇವಾಲಯವು ಕೇವಲ ಶಿಥಿಲವಲ್ಲ, ಇದು ಭಾರತದ ವೈಭವದ ಸಾಕ್ಷಿ. ಪ್ರತಿ ಕಲ್ಲು ಇತಿಹಾಸ, ಕಲೆ ಮತ್ತು ಭಕ್ತಿಯ ಕಥೆಯನ್ನು ಹೇಳುತ್ತದೆ. ಗರ್ಭಗುಡಿಯ ಪಕ್ಕದಲ್ಲೇ ಇರುವುದು ಕಲ್ಯಾಣೋತ್ಸವ ಮಂದಿರ. ಇದು ದೇವರ ಮತ್ತು ದೇವಿಯ ವಿವಾಹೋತ್ಸವ ಆಚರಿಸಲು ಉಪಯೋಗವಾಗುತ್ತಿತ್ತು. ಗೋಪುರದ ಎಲಮೆಂಟ್ಗಳಂತೆ ಮಂಟಪದ ಮೇಲ್ಭಾಗದ ನಕ್ಕು ಸೂಕ್ಷ್ಮ ಶಿಲ್ಪಗಳು ದೇವತೆಗಳು, ಗಂಧರ್ವಗಳು, ನೃತ್ಯಪಟುಗಳ ಚಿತ್ರಣ ನೀಡುತ್ತವೆ. ಈ ಸ್ಥಳದಲ್ಲಿ ವಿಶೇಷವಾದ ಉತ್ಸವಗಳಲ್ಲಿ ಮಂತ್ರೋಚ್ಚಾರಣೆಯ ನಡುವೆ ದೇವರ ಕಲ್ಯಾಣೋತ್ಸವ ನಡೆಯುತ್ತಿತ್ತು. ವಿಜಯ ವಿಠ್ಠಲ ದೇವಾಲಯ ಕೇವಲ ಪ್ರವಾಸಿ ತಾಣವಲ್ಲ, ಇದು ಭಾರತದ ಶಿಲ್ಪಸಂಸ್ಕೃತಿಯ ಅದ್ಭುತ ದಾರ್ಶನಿಕ ಪ್ರತೀಕ. ಇಲ್ಲಿ ಕಾಲವೇ ನಿಲ್ಲುತ್ತದೆ, ಮಾತುಗಳು ಕಲ್ಲಾಗುತ್ತವೆ, ಶ್ರದ್ಧೆ ಶಿಲ್ಪವಾಗುತ್ತದೆ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹಂಪಿಯ ಇತರ ವಿಸ್ಮಯಗಳಿಗಾಗಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.